ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to Ramya Loka YouTube channel. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಇವತ್ತು ಬೆಳಿಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಬಂದೆ. ಟೀ ಮಾಡೋಕ್ಕೆ ಅಂತ ಇಟ್ಬಿಟ್ಟು ನಾನು ನೈಟೇ ಮೆಂತ್ಯ ಮತ್ತು ಖರ್ಜೂರ ನೆನೆಸಿಟ್ಟಿದ್ದೆ, ಅದನ್ನು ತಿನ್ನೋಣ ಅಂತ ಹೋದೆ. ಅದನ್ನು ತಿಂದು ಟೀ ಎಲ್ಲ ಕುಡ್ದಾದ್ಮೇಲೆ ಸೊ ಬೆಳಗ್ಗೆ ಟಿಫನ್ ರೆಡಿ ಮಾಡೋಣ ಅಂತ ಹೋದೆ. ಟಿಫನ್ ಮಾಡಿ ತಿಂದು ನಾನು ಕ್ಲಾಸ್ಗೆ ಹೊರಡಬೇಕಿತ್ತು. ನನ್ನ ಹಸ್ಬೆಂಡ್ ಎರಡು ಗಂಟೆಗೆ ಹೋಗ್ತಾರೆ. ಸೊ ಅವರು ಮನೇಲೇ ಇದ್ರಲ್ಲ, ಹಾಗಾಗಿ ನಾನೇ ಡ್ರಾಪ್ ಮಾಡ್ತೀನಿ, ಆರಾಮಾಗಿ ರೆಡಿಯಾಗು ಅಂತ ಹೇಳಿದ್ರು. ಎಲ್ಲ ಕೆಲಸ ಮುಗಿಸಿ ನಾನು ರೆಡಿಯಾಗಿ ಹೊರಟೆ ಕ್ಲಾಸ್ಗೆ.
ಕ್ಲಾಸ್ಗೆ ಹೋಗಬೇಕು ಅಂತ ಅಂದ್ಕೊಂಡು ಹೊರಟಿದ್ದೀನಿ ರೆಡಿಯಾಗಿ. ಫೋನ್ ಎತ್ಕೊಳ್ಳಿಲ್ಲ, ಫೋನ್ ಬಿಟ್ಬಿಟ್ಟು ಹೋಗ್ತಾಯಿದ್ದೀನಿ. ಅದಕ್ಕೆ ಪನಿಷ್ಮೆಂಟು ಅಂದ್ಬಿಟ್ಟು ಇಳಿದ್ಬಿಟ್ಟು ನಡ್ಕೊಂಡು ಬರೋಗು ಅಂದ್ಬಿಟ್ಟು ಕಳ್ಸವ್ರೆ. ಎತ್ಕೊಂಡು ಹೋಗ್ತಾ ಇದ್ದೀನಿ, ಮನೆಗೆ ಬಂದು ಸಿಗ್ತೀನಿ.
ಇವತ್ತು ಕವಿತಕ್ಕನ ಮಗನ ಬರ್ಡೇ ಅಂತ ಕ್ಲಾಸಲ್ಲಿ ಸ್ವೀಟ್ ಕೊಟ್ಟರು. ತಿಂದು ಮುಗಿಸಿ ಕ್ಲಾಸ್ ಮುಗಿಸಿ ಮನೆಗೆ ಬಂದೆ.
ಟೈಮು ಒಂಬತ್ತುವರೆ ಆಗೋಯಿತು. ನನ್ನ ಫ್ರೆಂಡ್ ಜೊತೆ ಮಾತಾಡ್ತಾ ಮಾತಾಡ್ತಾ ಸೊ ಟೈಮ್ ಬೇಗ ಆಗೋಯಿತು. ನನ್ನ ಹಸ್ಬೆಂಡ್ಗೆ ಮೊದಲೇ ಹೇಳಿದ್ದೆ ನೈಟು ಮಶ್ರೂಮ್ ಬಿರಿಯಾನಿ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು, ಬಟ್ ಬೆಳಗ್ಗೆನೇ ಮಾಡ್ತೀನಿ ಅಂತ ಅಂದೆ. ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ ನನ್ನ ಕ್ಲಾಸ್ಗೂ. ನಾಳೆ ಮಾಡೋವಂತೆ ಅಂದರು. ಮತ್ತೆ ನಾನು ಕ್ಲಾಸ್ಗೆ ಹೋಗ್ಬೇಕಾದ್ರೆ ನಾಳೆ ಹೆಂಗಿದ್ರು ಟೈಮ್ ಆಗೇ ಆಗುತ್ತೆ ಅಂತ ಅಂದ್ಕೊಂಡು ನೈಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಅವರು ಸಂಜೆ ಆಗಲೇ ಕಾಲ್ ಮಾಡಿದರು ನನಗೆ, ಮಶ್ರೂಮ್ ಬಿರಿಯಾನಿ ಮಾಡು, ಹೊಟ್ಟೆ ಹಸಿತಿದೆ, ಬಂದು ತಿಂತೀನಿ ಅಂತ. ಆವಾಗ ನಾನು ಹೇಳಿದೆ, ಇನ್ನೂ ರೈಸ್ ಹಾಗೆ ಇದೆ, ವೇಸ್ಟ್ ಆಗಿಬಿಡುತ್ತೆ, ನಾಳೆನೇ ಮಾಡಿಕೊಡ್ತೀನಿ, ಜಸ್ಟ್ ರೈಸ್ ಇದೆ ತಿನ್ಕೊ ಇವಾಗ ಅಂತ ಸುಮ್ಮನೆ ಹಂಗೆ ಸುಳ್ಳು ಹೇಳಿದೆ. ಸೊ ಬಂದಾಗ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಸೊ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಟೈಮ್ ಆಲ್ರೆಡಿ ಒಂಬತ್ತುವರೆ ಆಗಿಬಿಟ್ಟಿದೆಯಲ್ಲ, ಇನ್ನು ಅರ್ಧ ಗಂಟೆಯಲ್ಲಿ ರೆಡಿ ಆಗುತ್ತೋ ಇಲ್ವೋ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಅವ್ರು ಹತ್ತು ಗಂಟೆಗೆ ಬಂದುಬಿಡ್ತಾರೆ. ಆದಷ್ಟು ಅವ್ರು ಬರೋಕ್ಕಿಂತ ಮುಂಚೆ ಮಾಡಿ ಮುಗಿಸ್ಬೇಕು ಅಂತ ಬೇಗ ಬೇಗ ಮಾಡ್ತಿದ್ದೆ. ಪಲಾವ್ ಐಟಮ್ಸ್ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಚೆನ್ನಾಗೆಲ್ಲ ಎಣ್ಣೆ ಕಾಯಿದ ಮೇಲೆ ಆ ಪಲಾವ್ ಐಟಮ್ಸ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕು ಅದನ್ನು. ಹೈ ಫ್ಲೇಮ್ ಇಟ್ಟರೆ ಜಾಸ್ತಿ ಬೇಗ ಸೀದೋಗ್ಬಿಡುತ್ತೆ, ಸೀದೋದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಹಾಗಾಗಿ ಕಡಿಮೆ ಉರಿನಲ್ಲೇ ಅದನ್ನು ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ನೆಕ್ಸ್ಟು ಮಶ್ರೂಮ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಫ್ರೈ ಆಗ್ತಾ ಆಗ್ತಾ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಅದೆಲ್ಲ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಬೇಕು ಅದನ್ನು.
ಅದು ಫ್ರೈ ಆಗೋ ಅಷ್ಟರಲ್ಲಿ ಮಸಾಲ ರುಬ್ಬೋದಕ್ಕೆ ಅಂತ ಏನೇನೆಲ್ಲ ಇಟ್ಟಿದ್ದೋ ಅದನ್ನೆಲ್ಲ ರುಬ್ಕೊಂಡು ಬರಬೇಕು. ರುಬ್ಬೋದಕ್ಕೆ ಬೇಕಾಗಿರೋ ಐಟಮ್ ಏನಂದರೆ ಕೊತ್ತಂಬರಿ ಸೊಪ್ಪು, ಪುದೀನ, ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ ಲವಂಗ ಮತ್ತು ಶುಂಠಿ ಬೆಳ್ಳುಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಬೇಕು. ಅಷ್ಟರಲ್ಲಿ ಈರುಳ್ಳಿ, ಮಶ್ರೂಮ್ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ರುಬ್ಬಿರೋ ಮಸಾಲೆನ ಅದಕ್ಕೆ ಹಾಕ್ಕೊಂಡು ಮತ್ತೆ ಫ್ರೈ ಮಾಡಬೇಕು. ಅದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ಟೊಮೊಟೊನೂ ಕೂಡ ಸಪ್ರೇಟಾಗಿ ಪೇಸ್ಟ್ ಮಾಡಿ ಹಾಕಬೇಕು. ನಾನಿಲ್ಲಿ ಚಿಕ್ಕ ಚಿಕ್ಕದು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ತಗೊಳ್ಳಿ. ಆಮೇಲೆ ರುಬ್ಬಿರೋ ಟೊಮೊಟೊ ಪೇಸ್ಟ್ನು ಅದರೊಳಗಡೆ ಹಾಕ್ಕೊಬೇಕು. ನಾವು ಮಸಾಲೆ ರುಬ್ಬ ಹಾಕಿರೋ ಎಲ್ಲ ಐಟಮು ಹಸಿಯಾಗಿರೋದ್ರಿಂದ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಅದಾದಮೇಲೆ ಅದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿ ಹಾಕಬೇಕು. ಈಗ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ, ನೀರು ಹಾಕ್ಕೋಬೋದು. ಇವಾಗ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿನೂ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲನೂ ಹಾಕ್ತೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿ ಆದಮೇಲೆ ನೆಕ್ಸ್ಟು ನೀರು ಹಾಕ್ಕೊಬೇಕು. ನೀವು ಅಕ್ಕಿ ಎಷ್ಟು ತೊಗೊತೀರಾ ಅದನ್ನು ನೋಡಿಕೊಂಡು ನೀರು ಹಾಕೋಬೇಕಾಗತ್ತೆ. ಅದಾದಮೇಲೆ ನೀರು ಚೆನ್ನಾಗಿ ಕುದೀತಾ ಇರುವಾಗ ನೋಡಿಕೊಂಡು ಆವಾಗ ಅದಕ್ಕೆ ಅಕ್ಕಿ ಸೇರಿಸ್ಬೇಕಾಗತ್ತೆ. ಅಕ್ಕಿ ಹಾಕಾದ್ಮೇಲೆ ಆವಾಗವಾಗ ಹಂಗೆ ತಿರುಗಿಸ್ಕೊತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ತಳ ಹಿಡಿದ್ಬಿಡುತ್ತೆ. ಮಾಡ್ತಾ ಇರುವಾಗಲೇ ನನಗೆ ಗೊತ್ತಾಗೋಯ್ತು ಆ ಸ್ಮೆಲ್ಗೆ ತುಂಬ ಚೆನ್ನಾಗಿ ಬರ್ತಿದೆ ಅಂತ. ಅಷ್ಟು ಚೆನ್ನಾಗಿ ಬರ್ತಿತ್ತು ಸ್ಮೆಲ್ಲು. ಅದು ನೋಡ್ತಿದ್ರೇ ಇಷ್ಟು ಬೇಗ ಆಗುತ್ತೋ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಬಟ್ ಅವ್ರು ತಿಂದಮೇಲೆ ಏನು ಹೇಳ್ತಾರೆ ಅಂತ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ ಅಷ್ಟೇ. ಅಷ್ಟರಲ್ಲಿ ಟೈಮ್ ಬೇರೆ ಆಗೋಯ್ತು, ಅವರೂ ಬಂದರು. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಹೋಗಿ ಡೋರ್ ಓಪನ್ ಮಾಡಿದೆ. ಅವ್ರಿಗೆ ಸಡನ್ನಾಗಿ ಡೋರ್ ಓಪನ್ ಮಾಡಿದ ತಕ್ಷಣ ಸ್ಮೆಲ್ ಗೊತ್ತಾಗೋಯ್ತು. ಬಂದಿದ ತಕ್ಷಣ ಸ್ವಲ್ಪ ತುಂಬ ಓವರಾಗಿ ರಿಯಾಕ್ಟ್ ಮಾಡಿಬಿಟ್ರು. ಸೊ ಸರ್ಪ್ರೈಸ್ ಕೂಡ ನಾವು ಒಳಗಡೆ ಬಂದಮೇಲೆ ಅಂತ ಅಂದ್ಕೊಂಡೆ, ಬಟ್ ಡೋರ್ ಹತ್ರ ಎಂಟ್ರಿ ಆಗ್ತಿದ್ದಂಗೆ ಗೊತ್ತಾಗೋಯ್ತು ಅವ್ರಿಗೆ. ಸೊ ಇದಾಗಕ್ಕೆ ಇನ್ನೂ ಟೆನ್ ಮಿನಿಟ್ಸ್ ಬೇಕಾಗುತ್ತೆ. ಅಷ್ಟರಲ್ಲಿ ಅವರು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೋದರು. ನಾನು ಗ್ಯಾಸೆಲ್ಲ ಆಫ್ ಮಾಡಿ ಅದ್ರ ಮೇಲೆ ಸ್ವಲ್ಪ ವೆಯ್ಟ್ ಇಟ್ಟೆ, ಅದು ಸ್ವಲ್ಪ ದಮ್ ಕಟ್ಟಲಿ ಸೆಟ್ ಆಗಲಿ ಅಂತ ಹೇಳಿಬಿಟ್ಟು. ಅದಾದಮೇಲೆ ಅವರು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ಅದಾದಮೇಲೆ ಊಟ ಹಾಕ್ಕೊಂಡು ತಿನ್ನೋಣ ಅಂತ ಬಂದೆ ಕಿಚನ್ಗೆ. ಸೊ ಯಾವ ಥರ ಬಂದಿರುತ್ತೆ ಅಂತ ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ವಾವ್, ತುಂಬ ಚೆನ್ನಾಗಿ ಬಂದಿತ್ತು. ಊಟ ಎಲ್ಲ ಮುಗಿಸಿ ನಾನು ಸ್ವಲ್ಪ ನನ್ನ ವರ್ಕ್ನ ಮುಗಿಸೋಣ ಅಂತ ಅಂದ್ಬಿಟ್ಟು ಹೋದೆ. ಅಷ್ಟರಲ್ಲಿ ಆಲ್ರೆಡಿ ಟೈಮು ಹನ್ನೊಂದು ಗಂಟೆ ಮೇಲಾಗಿತ್ತು. ಇಷ್ಟೊತ್ತಲ್ಲಿ ಸುಮ್ಮನೆ ಸೌಂಡ್ ಮಾಡಿಕೊಂಡೆಲ್ಲ ಬೇಡ, ಯಾರಾದರೂ ಕೇಳಿಸ್ಕೊಂಡ್ರೆ ಏನು ಅನ್ಕೊತಾರೆ ಅಂತ ಅಂದ್ಬಿಟ್ಟು ಟೈಮ್ ಆಗಿದೆ ಆಲ್ರೆಡಿ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಊಟ ಎಲ್ಲ ಮುಗೀತು. ಮುಗಿಸಿ ಸ್ವಲ್ಪ ಬ್ಲೌಸ್ ಸ್ಟಿಚಿಂಗ್ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಒಂದು ಫೈವ್ ಮಿನಿಟ್ಸ್ ಹೋದೆ, ಟೈಮ್ ಆಗೋಯ್ತು ಅಂತ ಬಂದುಬಿಟ್ಟೆ. ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿತ್ತು.
ಅವರು ತುಂಬ ಇಷ್ಟಪಟ್ಟು ತಿಂದರು. ಇನ್ನೊಂದು ಸಲ ಕೇಳ್ತೀನಿ ಹೆಂಗಿತ್ತು ಅಂತ, ಏನು ಹೇಳ್ತಾರೆ ನೋಡೋಣ. ಚಿನ್ನಿ,
ಹ್ಞೂ
ಮಶ್ರೂಮ್ ಬಿರಿಯಾನಿ ಹೆಂಗಿತ್ತು?
ಚೆನ್ನಾಗಿತ್ತು,
ಚೆನ್ನಾಗಿತ್ತು ಅಷ್ಟೇನಾ?
ಸೂಪರ್ ಆಗಿತ್ತು.
ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಅಷ್ಟು ಇದಾಗಿ ಮಾಡಿದ್ದೀನಿ, ಚೆನ್ನಾಗಿತ್ತು.
ಬಾಗಿಲಿಗೆ ಬರ್ತಿದ್ದಂಗೆ ಹೊಡೀತು ಸ್ಮೆಲ್ಲು, ಗೊತ್ತಾಯಿತು.
ನನಗೆ ಗೊತ್ತು ಸ್ಮೆಲ್ ಬರ್ತದೆ ಅಂತ. ನಾನು ಅದಕ್ಕೆ ಬಾಗ್ಲು ನಾನು ಮೊದಲೇ ಅಂದ್ಕೊಂಡೆ ಬಾಗಿಲು ಓಪನ್ ಮಾಡಿದ ತಕ್ಷಣ ಸ್ಮೆಲ್ ಬರುತ್ತೆ ಅಂತ.
ಹೊಟ್ಟೆ ಹಸ್ದಿದ್ದು ಅದಕ್ಕೂ ಸರಿಯಾಗಿ ಬರ್ಸಿದ್ದೀನಿ,
ಹ್ಞೂ, ತುಂಬ ಚೆನ್ನಾಗಿತ್ತು. ನೀವು ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ.
ಸಖತ್ತಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ.
ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ನೋಡಿರೋ ಎಲ್ಲರಿಗೂ thank you so much.
Thank you so much.
ಎಲ್ಲರಿಗೂ ಗುಡ್ ನೈಟ್.
ಎಲ್ಲರಿಗೂ ಗುಡ್ ನೈಟ್.